ನಮ್ಗೆ ಏನಂದರೆ ದುಡ್ಡಿಗಿಂತ ಮೇನು ಒಬ್ಬರು ಕಸ್ಟಮರ್ ನಮ್ಗೆ ಹೊಗಳಿದ್ರೆ ಏನೋ ಒಂಥರ ಒಂಥರ ಸಮಾಧಾನ ಆಗುತ್ತೆ, ಏನೋ ಒಂಥರ ಏನೋ ಸಂಪಾದನೆ ಮಾಡ್ದಂಗೆ ಆಗುತ್ತೆ. ಎಲ್ಲ ನಾಟಿ ಸ್ಟೈಲ್ ಸರ್. ಮ ಒಂದೇ ಒಂದು ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ. ಯಾರೇ ಬಂದು ವೀಡಿಯೋ ಮಾಡಿದ್ರು ಅಷ್ಟೇ, ಎಲ್ಲೇ ನಮ್ಮ ಇಡೀ ಹೋಟ್ಲಲ್ಲಿ ಹುಡಿಕೊಂಡ್ರು ಅಷ್ಟೇ, ಒಂದೇ ಒಂದು ಟೇಸ್ಟಿಂಗ್ ಪೌಡ್ರ್ ನಮ್ಮಲ್ಲಿ ಸಿಗಲ್ಲ.
ಎಳೆ ಮಟನು ಯಾವುದೋ ಪಾಪು ಚಿಕ್ಕ ಮರಿ ಅನ್ಸುತ್ತೆ, ಹೊರ ಕೊಟ್ಟವ್ರೆ. So hi hello everyone, welcome back to Thaja Street Food. ನಾವಿವತ್ತು ಮಧ್ಯಾಹ್ನದ ಊಟಕ್ಕೆ ಮಂಡ್ಯ ರಾಜಣ್ಣ ನಾನ್ ವೆಜ್ ಹೋಟ್ಲಿಗೆ ಬಂದಿರೋದು. ಮೈಸೂರಿಗೆ ಹೋಗ್ಬೇಕಾದ್ರೆ ಯಾವುದಾದ್ರೂ ನಾನ್ ವೆಜ್ ಹೋಟ್ಲು ಹುಡುಕ್ತಿದ್ರೆ ನೀವು ಈ ಸ್ಪಾಟು ಪರ್ಫೆಕ್ಟ್ ಆಗಿರುತ್ತೆ. ನಾವು ಕೂಡ ಮೈಸೂರಿಗೆ ಹೋಗ್ತಾ ಇದ್ವಿ, ಮಧ್ಯಾಹ್ನ ಆಗಿದೆ, ಎನಿವೇ ಊಟ ಮಾಡಬೇಕು. ಮೈಸೂರಿಗೆ ಇನ್ನೇನು ಹೈವೇ ಹತ್ತಿದ್ರೆ ಯಾವುದೋ ಹೋಟ್ಲು ಸಿಗಲ್ಲ. ಅದಕ್ಕೋಸ್ಕರ ಈ ಟೋಲ್ ಇದೆಯಲ್ಲ, ಟೋಲ್ ಪಕ್ಕದಲ್ಲೇ ನೀವು ಸರ್ವಿಸ್ ರೋಡಲ್ಲಿ ಬಂದರೆ ಒಂದು ಕಿಲೋಮೀಟ್ರ್ ಟೋಲಿಂದ ಪಕ್ಕ ಒಂದು ಕಿಲೋಮೀಟ್ರಲ್ಲಿ ಲೆಫ್ಟಲ್ಲೇನೇ ಒಂದು ನಾನ್ ವೆಜ್ ಹೋಟ್ಲು, ಮಂಡ್ಯ ರಾಜಣ್ಣನ ಹೋಟ್ಲು. ನಾವು ಮೊದಲೇ ಮಂಡ್ಯ ಊಟ ಅಂದರೆ ಬಿಡ್ತೀವಾ? ಸೊ ಹೋಟ್ಲು ಬೋರ್ಡ್ ನೋಡಿದ ತಕ್ಷಣನೇ ಸಿಟ್ಟಿಂಗ್ ಹಾಕೋಣ ಅಂತ ಬಂದಿದ್ದೀವಿ. ಸೊ ಹೋಗಿ ಓನರ್ ಹತ್ರನೂ ಸ್ವಲ್ಪ ಮಾತಾಡ್ಕೊಂಡು ಊಟ ಏನೇನು ಸಿಗುತ್ತೆ ತಿಳ್ಕೊಂಡು ಬಾರಿಸ್ಕೊಂಡು ಮೈಸೂರು ಹೋಗ್ತೀವಿ. ಸೊ ಹೋಗೋಣ, ಬ್ಯಾಟಿಂಗ್ ಮಾಡೋಣ.
ಒಂದು ಐತೆ ಎಷ್ಟು ಸೈಜ್ ಇರುತ್ತೆ ಅಂದರೆ ತುಂಬ ಸೈಜ್ ಇರುತ್ತೆ. ಬೋಟು ಎಲ್ಲ ಪೀಸು ಇರುತ್ತೆ. ನಮಸ್ಕಾರ, ನಮ್ಮದು ಮಂಡ್ಯ ರಾಜಣ್ಣ ನಾನ್ ವೆಜ್ ಹೋಟ್ಲ್ ಅಂತ ಹೇಳಿ ಮೈಸೂರು ರೋಡು ಹೆಜ್ಜಾಲ ಹತ್ರ ಬರುತ್ತೆ. ಅಂದರೆ ನಮ್ಮಲ್ಲಿ ಬೆಳಗ್ಗೆನೇ ಮಲ್ಲಿಗೆ ಇಡ್ಲಿ ಮತ್ತು ಕೆ ತಟ್ಟೆ ಇಡ್ಲಿ, ಕಾಲು ಸೂಪು ತುಂಬ ಇದಿರುತ್ತೆ. ಮತ್ತು mutton biryani, chicken biryani highway ಇರೋದ್ರಿಂದ ತುಂಬ ಚೆನ್ನಾಗಿ ಮೂವಿಂಗ್ ಆಗ್ತಾಯಿದೆ. ಇವತ್ತೊಬ್ಬ ಎಷ್ಟು ಚೆನ್ನಾಗಿ ಹೊಗಳಿದ್ರೆ ನಮ್ಗೆ ಏನಂದರೆ ದುಡ್ಡಿಗಿಂತ ಮೇನು ಒಬ್ಬರು ಕಸ್ಟಮರ್ ನಮ್ಗೆ ಹೊಗಳಿದ್ರೆ ಏನೋ ಒಂಥರ ಒಂಥರ ಸಮಾಧಾನ ಆಗುತ್ತೆ, ಏನೋ ಒಂಥರ ಏನೋ ಸಂಪಾದನೆ ಮಾಡ್ದಂಗೆ ಆಗುತ್ತೆ. ಒಬ್ಬ ಒಂದು ಬಿರಿಯಾನಿ ತಿಂದ್ಬಿಟ್ಟು ಏಯ್ ಒಂದು ಕುಸ್ಕ ಕೊಡ್ರಿ ಅಂದ್ಬಿಟ್ಟು ರೋಪ್ ಹಾಕ್ಬಿಟ್ಟು ಐದು ಬಿರಿಯಾನಿ ಪಾರ್ಸಲ್ ಮಾಡ್ರಿ ಅಂದ. ಅದೇ ನಮಗೊಂದು ಒಳ್ಳೆ ಖುಷಿ ಸರ್. ಮತ್ತು ನಮಗೆ ಬಾಳೆ ಎಲೆ ಊಟ ಸರ್, ತುಂಬ ಬಾಳೆ ಎಲೆ ಊಟದಲ್ಲಿ ಮುದ್ದೆ, ಮಟನ್ ಕುರ್ಮ, ತಲೆ ಮಾಂಸ, ಬೋಟಿ ಮತ್ತು ಎರಡು ಥರ ಚಿಕನ್ನು ಎಲ್ಲ ಬರುತ್ತೆ. ಅನ್ಲಿಮಿಟೆಡ್ ಇರುತ್ತೆ. ಮತ್ತು ಫುಡ್ಡೆಲ್ಲ ತುಂಬ ಚೆನ್ನಾಗಿದೆ. ಚಿಕನ್ ಊಟನೂ ಸಿಗುತ್ತೆ, ಮಟನ್ ಊಟನೂ ಸಿಗುತ್ತೆ. ಮಟನ್ ಊಟ ಬಂದು ನಿಮಗೆ ನಾನ್ನೂರ ನಲ್ವತ್ತೊಂಬತ್ತು, ಚಿಕನ್ ಊಟ ಬಂದ್ಬಿಟ್ಟು ನಿಮಗೆ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಒಂದು ಚಿಕನ್ ಕುರ್ಮಾ ಕೊಡ್ತೀವಿ, ಎರಡು ಪೀಸ್ ಇದು ಕೊಡ್ತೀವಿ ಪೆಪ್ಪರು, ಎರಡು ಪೀಸ್ ಫ್ರೈ ಕೊಡ್ತೀವಿ, ಎರಡು ಪೀಸ್ ಮತ್ತು ಯಾವ್ದಾರು ಗೊಜ್ಜು ಥರ ಏನಾರ ಮಂಡ್ಯ ಸ್ಟೈಲು ಅಂತ ನಾವು ಹೇಳ್ತೀವಿ ಅದು ಕೊಡ್ತೀವಿ. ಮತ್ತು ಒಂದು ರೈಸು ಇಲ್ಲ ಚಪಾತಿ ತೊಗೋಬೋದು, ರೈಸ್ ತೊಗೋಬೋದು, ಮುದ್ದೆ ತೊಗೋಬೋದು, ಪರೋಟ ತೊಗೋಬೋದು, ಅವ್ರವ್ರ ಚಾಯ್ಸು. ನಾಟಿ ಸ್ಟೈಲಲ್ಲೇ ಫುಲ್ಲು. ಇದು ತಂದೂರಿ ಗುಂದೂರಿ ಎಲ್ಲ ನಮ್ಮ ಹತ್ರ ಇಲ್ಲ ಸರ್, ಆ ಥರ ಇದು ಮಾಡ್ತೇವೆ. ಮತ್ತು ಇದು ಐಸ್ ಕ್ರೀಮು, ಬಾಳೆಹಣ್ಣು, ಲಾಸ್ಟಲ್ಲಿ ಒಂದು ಹಾಫ್ ಲೀಟ್ರ್ ನೀರು, ಅನ್ಲಿಮಿಟೆಡ್ ಮುದ್ದೆ ಇರುತ್ತೆ, ಅನ್ಲಿಮಿಟೆಡ್ ಬಿರಿಯಾನಿ ರೈಸ್ ಇರುತ್ತೆ, ವೈಟ್ ರೈಸ್ ಇರುತ್ತೆ, ಪರೋಟ ಇರುತ್ತೆ, ಯಾವ್ದಾದ್ರು ತೊಗೋಬೋದು. ಆ ಮೂರು ಅನ್ಲಿಮಿಟೆಡ್ ಇರುತ್ತೆ. ಬಿರಿಯಾನಿ ರೈಸ್ ಇರ್ಬೋದು, ಚಪಾತಿ ಇರ್ಬೋದು, ಪರೋಟ ಇರ್ಬೋದು, ಮುದ್ದೆ ಇರ್ಬೋದು, ಎಲ್ಲ ಅನ್ಲಿಮಿಟೆಡ್ ಇರುತ್ತೆ. ಮೇನ್ ಬಿರಿಯಾನಿ ತಕ್ಕ ಸಖತ್ತಾಗಿ ಹೋಗುತ್ತೆ. ಚಿಕನ್ ಐಟಮ್ಸು ಮತ್ತು ಬಿರಿಯಾನಿ, ಮಸ್ತ್ ಬಿರಿಯಾನಿ, ಎಲ್ಲ ಬಿರಿಯಾನಿ ಲೈಕ್ ಮಾಡ್ತಾರೆ ತುಂಬ. ಎಲ್ಲ ನಾಟಿ ಸ್ಟೈಲ್ ಸರ್. ಮ ಒಂದೇ ಒಂದು ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ. ಯಾರೇ ಬಂದು ವಿಡಿಯೋ ಮಾಡಿದ್ರು ಅಷ್ಟೇ, ಎಲ್ಲೇ ನಮ್ಮ ಇಡೀ ಹೋಟ್ಲಲ್ಲಿ ಹುಡಿಕೊಂಡ್ರು ಅಷ್ಟೇ, ಒಂದೇ ಒಂದು ಟೇಸ್ಟಿಂಗ್ ಪೌಡ್ರ್ ನಮ್ಮಲ್ಲಿ ಸಿಗಲ್ಲ. ಊರಲ್ಲಿ ನಮ್ಮ ಮನೇಲಿ ನಮ್ಮಮ್ಮರು ಹೆಂಗೆ ಮಟನ್ ಸಾಂಬಾರು ಮಾಡ್ತಾಯಿದ್ರು ಅದೇ ಸಾಂಬಾರು ಪುಡಿ ಉಡಿ ಅಂತಾರೆ ನಮ್ಮೂರ ಕಡೆ, ಅದೇ ಉಡಿನ ತಂದು ಇಲ್ಲಿ ನಾವು ಪ್ರಿಪೇರ್ ಮಾಡೋದು. ಸಾಂಬಾರಂತೂ ಸಖತ್ತಾಗಿ ಬರ್ತದೆ. ಅಂತ ಮನೇಲಿ ಮಾಡ್ಬಿಟ್ಟು ಊಟ ಮಾಡ್ತಾ ಇದ್ದಾರೆ, ನಾನು ಹಬ್ಬದ ಊಟ ನಾನು ಆ ಥರ ಇರುತ್ತೆ. ಮತ್ತು ಮುದ್ದೆ ಎಲ್ಲ ಸಖತ್ತಾಗಿರುತ್ತೆ. ನಮ್ಮ ಕಡೆ ಮಂಡ್ಯದ ಕಡೆ ಮುದ್ದೆನೇ ಅಲ್ವಾ ಫೇಮಸ್ಸು, ಸಖತ್ತಾಗಿರುತ್ತೆ.
ಅಡ್ರೆಸ್ ಏನಿದೆ ಆ್ಯಕ್ಚುಲಿ?
ಇದು ಹೆಜ್ಜಲ ಹತ್ರ ಬರುತ್ತೆ ಸರ್. ಟೋಲ್ ಇದೆಯಲ್ಲ ಬೆಂಗಳೂರಿಗೆ, ಈಗ ಬೆಂಗಳೂರಿಂದ ಬರ್ತಾ ಮೈಸೂರು ಕಡೆ ಹೋಗೋದು ಫಸ್ಟ್ ಟೋಲು, ಟೋಲಿಂದ ಒಂದು ಕಿಲೋಮೀಟ್ರು ಮುಂದೆಗಡೆ ಸಿಗುತ್ತೆ ಸರ್. ನಾವು ಒಂಡ್ರಲ್ಲ ಒಂಡ್ರಲ್ಲ ಗೇಟಿಂದ ಹಿಂದಕ್ಕೆ ಒಂದು ಕಿಲೋಮೀಟ್ರ್ ಹಿಂದಕ್ಕೆ ಮೇಲ್ಗಡೆ ಸರ್ವಿಸ್ ಹಾಲ್ ಇದೆ ಸರ್. ಫಸ್ಟ್ ಫ್ಲೋರ್ ಎಲ್ಲ ಸರ್ವಿಸ್ ಹಾಲ್ ಇದೆ. ಫ್ಯಾಮಿಲಿ ಎಲ್ಲ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ಮತ್ತು ಒಂದು ಐವತ್ತು ಕಾರ್ ನಿಲ್ಸ್ಕೋಬೋದು ಮೇನು, ಆ ಥರ ಪಾರ್ಕಿಂಗ್ ಇದೆ. ಹನ್ನೆರಡು ಗಂಟೆವರೆಗೂ ಇರ್ತೀವಿ, ಹನ್ನೆರಡು ಗಂಟೆವರೆಗೂ ಇರ್ತೀವಿ.
ರೇವಣ್ಣ ಅಂತ ಸರ್, ಇಲ್ಲೇ ಇದೇ ಲೋಕಲರು. ಇಲ್ಲ, ಊಟ ಎಲ್ಲ ಚೆನ್ನಾಗಿದೆ, ರೈಟು ಎಲ್ಲ ಕಮ್ಮಿ ಇದೆ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಇವಾಗ ಹೊಸ್ದಾಗಿ ಓಪನ್ ಆಗಿದೆಯಲ್ಲ, ಇನ್ನೂ ಜನಗಳಿಗೆ ಇನ್ನೂ ಗೊತ್ತಾಗಬೇಕು. ಗೊತ್ತಾದ ಮೇಲೆ ಜನ ಒಂದು ಸತಿ ಟೇಸ್ಟ್ ಮಾಡಿದವರು ನೆಕ್ಸ್ಟ್ ಸತಿ ಬರ್ತಾವ್ರೆ. ಇವಾಗ ನಾವು ಅಷ್ಟೇ ಒಂದು ಸತಿ ತಿಂದ ಇವಾಗ ಮನೆಗೆ ಪಾರ್ಸಲ್ ತಗೊಂಡು ಹೋಗ್ತಾಯಿದ್ದೀವಿ. ನಮಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಬೋಟಿ, ಆಮೇಲೆ ಇಡ್ಲಿ ಇದೆ, ಸೂಪರಾಗಿದೆ. ಬಿಡದಿ ಬಿಡದಿ ತಟ್ಟೆ ಇಡ್ಲಿಗಿಂತ ಇಲ್ಲಿ ಸೂಪರಾಗಿದೆ. ಆಯ್ ಸೂಪರ್.
ನಾರ್ಮಲ್ ಆಗಿ ಹೆಂಗಾಗುತ್ತೆ ಹಂಗಾಗುತ್ತೆ.
ಫ್ಯಾಮಿಲಿ ಕುತ್ಕೊಂಡು ಊಟ ಮಾಡುವಂಥ ಒಂದು ಜಾಗ. ನೀವು ಮೈಸೂರಿಗೆ ಹೋಗ್ತಿದ್ರೆ ಪಕ್ಕಾ ಈ ಒಂದು ಜಾಗನ ಮಿಸ್ಸೇ ಮಾಡಬಾರ್ದು. ಮಧ್ಯಾಹ್ನ ಊಟ, ಬೆಳಗ್ಗೆ ಊಟ, ರಾತ್ರಿ ಊಟ, ಮೂರು ಊಟ, ಯಾವ್ದಾರು ಊಟ ಸರಿ. ಅಷ್ಟು ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ. ನಾವು ಮೈಸೂರು ಕಡೆ ಹೋಗ್ತಿದ್ವಲ್ಲ, ನೀವೇ ಇನ್ನು ಹೈವೇ ಹತ್ತಿದ್ರಂತೂ ಇನ್ನು ಊಟ ಸಿಕ್ಕಲ್ಲ, ನಮ್ಗೆ ಗೊತ್ತು. ಇನ್ನು ಒಂದು ಒಂದೂವರೆ ಎರಡು ಅವರು ಊಟ ಸಿಕ್ಕಲ್ಲ. ಸೊ ಅದಕ್ಕೋಸ್ಕರ ನಿಲ್ಸಿದ್ವಿ. ಹೊಸ್ದಾಗಿ ಓಪನ್ ಆಗಿರೋದಂತೆ. ನಮ್ಮ ಮಂಡ್ಯ ಸ್ಟೈಲ್ ಅಂತ ಬೇರೆ ಇತ್ತಲ್ಲ, ಮಂಡ್ಯ ನಾಟಿ ಸ್ಟೈಲ್ ಅಂತ ಇತ್ತಲ್ಲ, ಅದಕ್ಕೋಸ್ಕರ ನಿಲ್ಸಿದ್ವಿ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಜನಗಳೆಲ್ಲ ಚೆನ್ನಾಗಿ ರಿವ್ಯೂ ಕೊಟ್ಟರು, ಮಾತಾಡಿದ್ರು ಚೆನ್ನಾಗಿ, ಚೆನ್ನಾಗಿದೆ ಊಟ, ರೆಗ್ಯುಲರಾಗಿ ಬರಬೇಕು ಅಂತ ಅನ್ಸುತ್ತೆ ಇದು ಊಟ ತಿಂತಿದ್ರೆ ಅಂತ ಹೇಳಿದ್ರು. ಅಷ್ಟಿಗೆ ಕಾಲು ಸೂಪ್ ತೊಗೊಂಡಿದ್ದೀನಿ. ಇದು ಮಧ್ಯಾಹ್ನಕ್ಕಲ್ಲ, ಬೆಳಗ್ಗೆ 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 ಕುಡಿದ್ರೆ ಮಾತ್ರ ಇದನ್ನ ಗಂಟ್ಲಲ್ಲಿ ಏನೇ ಕಟ್ಕೊಂಡಿದ್ರು ಕಿತ್ಕೊಂಡೋಯ್ತದೆ. ನಾಲ್ಗೆ ತುಂಬ ಪೆಪ್ಪರ್ದು ಮತ್ತು ಜೀರಿಗೆ ಇವೆಲ್ಲದು ಫ್ಲೇವರು ಸಖತ್ತಾಗಿ ಸಿಗುತ್ತೆ. ಕಾಲು ಸೂಪು ಸ್ಟ್ರಾಂಗ್ ಆಗಿದೆ, ನಾರ್ಮಲ್ ಆಗಿಲ್ಲ, ಸ್ಟ್ರಾಂಗ್ ಆಗಿದೆ. ಬಿಟ್ಕೊಬಿಟ್ಟೈತೆ ಆಲ್ರೆಡಿ. ಒಳಗಡೆ ಫುಲ್ಲು ದಪ್ಪ ಕಾಲು ಯಾವುದು ಹಿಂಗಿದೆ ಕಾಲು. ಇನ್ನೊಂದು ಎರಡು ಸೆಕೆಂಡ್ ನಾನು ಹಿಂಗೆ ಇಟ್ಕೊಂಡ್ರೆ ಕಳ್ಸ್ಕೊಂಡು ತುಬುಕ್ ತುಬುಕ್ ಅಂತ ಹಂಗೆ ಬಿದ್ದೋಗ್ಬಿಡ್ತಾವೆ ಇವೆಲ್ಲ. ಹಂಗೇನೆ ಬೆಳ್ಳಲ್ಲೇ ಕಟ್ ಮಾಡ್ಬಿಡ್ಬೋದು ಗುರು, ಸೀರಿಯಸ್ ಆಗಿ. ಫುಲ್ಲು ಮ್ಯಾಶ್ ಆಗಿ ನೆಂದಾಗಿ ಬೆಂದೋಗಿದೆ ಇದು. ಬರೀ ಕಾಲು ಸೂಪಲ್ಲಿ ಇದ್ದಿದ್ದು ಅಂತ ಒಂದು ಏನಿದೆ ಆ ಕಷ್ಟ ಇಷ್ಟ ಅಲ್ಲ, ಸರಿಯಾಗಿ ಇಳ್ಕೊಂಬಿಟ್ಟಿದೆ ಗುರು. ಕಾಲು ಸೂಪ್ ಕುಡಿಯೋದಕ್ಕಿಂತ ಕಾಲು ತಿಂದರೆ ಇನ್ನೂ ಖಾರ ಖಾರವಾಗಿ ಘಾಟು ಸಖತ್ತಾಗಿದೆ. ಬೆಣ್ಣೆಗಿನ್ನ ಜಾಸ್ತಿನೇ ಕ ತೆಳ್ಳು ಅಂದರೆ ಸ್ಮೂತಾಗಿ ಹೋಗಿದೆ ಫುಲ್ ಒಳಗಡೆ, ಬಾಯಿ ತುಂಬ ಕರ್ಗೋಯ್ತು. ಮಸ್ತಿದೆ ಮಾತ್ರ. ಬೆಳಗ್ಗೆ ಮಾತ್ರ ನೀವು ಬಂದರೆ ಇದನ್ನು ಮಿಸ್ಸೇ ಮಾಡಬೇಡಿ. ಕಾಲು ಸೂಪ್ನ ಕೇಳಿಕೊಂಡು ಕಾಲು ಸೂಪ್ ಕುಡೀರಿ, ಕಾಲು ತಿನ್ನಿ ಸಿಕ್ಕರೆ ಮಾತ್ರ. ಇಲ್ಲಿ ಮುದ್ದೆನೂ ಸಿಗುತ್ತೆ, ಮಂಡ್ಯ ಸ್ಟೈಲಲ್ವಾ, ಮುದ್ದೆ ಸಿಗಲೇಬೇಕು. ಮುದ್ದೆಗೆ ಸೇರುವ ಕೊಡ್ತಾರೆ. ಸೊ ನಾವು ಮಟನ್ ಸೇರುವ ತೊಗೊಂಡಿದ್ದೀವಿ. ಸ್ವಲ್ಪ ಸಣ್ಣಗೆ ಇದೆ ಮುದ್ದೆ. ಒಂದಾರು ಹೇಳಿದ್ರು ಗೊತ್ತಾ, ಉಡಿ ಮಾಡಿ ಸಿಕ್ಕೊಂಡಿರ್ತೀವಿ ನಾವು ಹಳ್ಳಿಗಳಲ್ಲಿ, ಮನೇಲಿ ಮಾಡೋ ಥರ ಉಡಿನ ಮಾಡಿ ಇಟ್ಕೊಂಡಿರ್ತೀವಿ. ಆ ಅದೇ ಥರ ಮಸಾಲೆ ಇದೆ ಗುರು. ನಾರ್ಮಲಾಗಿ ಖಾರದ ಪುಡಿ, ಧನಿಯಾ ಪೌಡ್ರು ಇವೆಲ್ಲ ಹಾಕಿ ಮಾಡಿರೋ ಥರ ಇಲ್ಲ ಅದು. ಮಟನ್ ಸೇರುವ ರುಬ್ಬಿ ಆಮೇಲೆ ಹುಡಿ ಎಲ್ಲ ಹಾಕಿ ಮಾಡಿರೋ ಥರ ಇದೆ. ಮುದ್ದೆಗೆ ಮಾತ್ರ ಸಖತ್ತಾಗಿದೆ. ಗಂಟ್ಲಿಂದ ಸವರ್ಕೊಂಡು ಹೋದ ತಕ್ಷಣ ಖಾರ ಹಂಗೆ ಸವರ್ಕೊಂಡು ಹೋಗ್ಬಿಡ್ತು ಗಂಟ್ಲು ಹಂಗೆ ಒಂದೇ ಸರಿ. ಚೆನ್ನಾಗಿದೆ. ಕಬಾಬ್ ಇದೆ ಇಲ್ಲಿ ಮೇನು ಸಖತ್ತು ಮೂವಿಂಗು, ಫಾಸ್ಟ್ ಮೂವಿಂಗು ಕಬಾಬ್ ಅಂತೆ. ಕಬಾಬ್ ಆಹಾಹಾಹಾ, ಯಾರಿಗೂ ಕಮ್ಮಿ ಇಲ್ಲ ಗುರು ಕಬಾಬು. ಇಲ್ಲಿರೋ ಯಾವ ಡಿಶ್ಗೂ ಇದು ಕಮ್ಮಿ ಕಮ್ಮಿ ಇಲ್ಲ. ಗಮ್ ಅಂತಿದೆ ಮಾತ್ರ ಕಬಾಬು. ಹ್ಞೂ ಹ್ಞೂ ಏನು ಟೇಸ್ಟ್ ಇದೆ ಕಬಾಬು. ಹಿಟ್ಟಿಟ್ಟಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಅದ್ದೂರಿಯಾಗಿದೆ ಟೇಸ್ಟು. ಇದು ಮಂಡ್ಯ ಸ್ಟೈಲು, ಮಂಡ್ಯ ನಾಟಿ ಸ್ಟೈಲು, ಮಂಡ್ಯ ಸ್ಪೆಷಲ್. ಚಿಕನಲ್ಲಿ ಮಾತಾಡೋಂಗಿಲ್ಲ ಇದು ನೋಡಿ, ಇವ್ರದ್ದು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಆಹಾ, ಪೆಪ್ಪರು, ಖಾರದ ಪುಡಿ ಬೇಜಾನ್ ಹಾಕಿ ಮಾಡಿಕೊಟ್ಟಿರೋಂಥದ್ದು. ಚಿಲ್ಲಿನೂ ಸರಿಯಾಗಿ ಹೋಗಿದೆ. ಹ್ಞೂ ಬುರ್ಬಾಡ್ ಥರ ಗ್ರೇವಿ ಇಲ್ಲ, ಸ್ವಲ್ಪ ಡ್ರೈ ಥರ. ಆಲ್ರೆಡಿ ಮಸಾಲೆನಲ್ಲಿ ಬೇಯಿಸ್ಕೊಂಡಿರ್ತಾರೆ ಚಿಕನ್ನು, ಅದನ್ನು ಮತ್ತೆ ಹಾಕಿ ಕ್ಯಾಪ್ಸಿಕಮ್ಮು, ಚಿಕ್ಕಿ ಚಿಲ್ಲಿ ಚಿಲ್ಲಿ ಪೌಡ್ರು ಎಲ್ಲ ಹಾಕಿ ಫ್ರೈ ಮಾಡಿಕೊಡೋವಂಥದ್ದು. ಸ್ವಲ್ಪ ಟೊಮೊಟೊ ಎಲ್ಲ ಹಾಕಿದರು, ಆ ಫ್ಲೇವರು ಆನಿಯನು ಟೊಮೊಟೊದು ಸ್ವಲ್ಪ ಫ್ಲೇವರ್ ಸಿಗುತ್ತೆ. ಚೆನ್ನಾಗಿದೆ, ಒಂಥರ ಒಂಥರ ಡಿಫ್ರೆಂಟಾಗಿದೆ, ಹೊಸ ಥರ. ಹೆಂಗಿದೆ ನೋಡು ಗುರು ಇದು ಪುದೀನ ಚಿಕನ್ ಅಂತೆ. ಪುದೀನ ಚಿಕನ್ ಥರ ಕಾಣಿಸ್ತಿಲ್ಲ, ಒಳ್ಳೆ ಸಖತ್ತಾಗಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ, ಪೆಪ್ಪರೆಲ್ಲ ಹಾಕಿ, ಕ್ಯಾಪ್ಸಿಕಮ್ ಬೇಜಾನ್ ಹೋಗಿದೆ. ಆಮೇಲೆ ಕೋಟಿಂಗ್ ಮಾತ್ರ ಸಖತ್ತಾಗಿ ಸ್ಟ್ರಾಂಗ್ ಆಗಿದೆ. ಎಲ್ಲ ಕಡೆ ಬರೀ ಕೋಟಿಂಗೇ ಕಾಣ್ತಾ ಇದೆ. ಹ್ಞೂ ಹೆವಿ ಆಗಿದೆ ಒಟ್ಟಿನಲ್ಲಿ ಕೋಟಿಂಗು. ಗ್ರೀನ್ ಮಸಾಲ, ಪುದೀನ ಫ್ಲೇವರ್ ಜೊತೆ ನೆಕ್ಸ್ಟು ಫ್ಲೇವರ್ ಸಿಗೋದು green chilli. Green chilli paste ಹಾಕಿದ್ದಾರೆ, ಗ್ರೀನ್ ಚಿಲ್ಲಿನೂ ಹಾಕಿದ್ದಾರೆ. ಯಪ್ಪ ಹೆಂಗೆ ಹಿಂಗೆ ಉದ್ದುದ್ದ ಹಾಕಿದ್ದಾರೆ. ಪುದೀನ ಜೊತೆಗೆ ಸಿಗುವಂಥ ಒಂದು ಗ್ರೀನ್ ಚಿಲ್ಲಿ ಟೇಸ್ಟ್ ಜಾಸ್ತಿ ಓವರಾಗಿ ಸಿಗುತ್ತೆ ನಿಮಗೆ. ಸ್ಪೈಸಿ ಜಾಸ್ತಿ ಓವರಾಗಿ ನಿಮ್ಗೆ ನಾಲ್ಗೆ ತುಂಬ ತುಟಿಗೆಲ್ಲ ಟಚ್ ಆಯಿತು ಅಂದರೆ ಹ್ಞೂ ಹ್ಞೂ ಮುಗಿದ ಕಥಾ ನಿಮ್ಮದು. ಒಂಥರ ಖಾರ ಖಾರವಾಗಿ ಇಷ್ಟಪಡೋರಾದರೆ ಇದನ್ನು ತಿನ್ಬೋದು ಪುದೀನ ಚಿಕನ್ನ. ಮಟನ್ ಬೋಟಿ ಸ್ಪೆಷಲ್ ಅಂತೆ. ಸೊ ಎಗ್ ಬೋಟಿ ಇದು. ನಾರ್ಮಲಾಗಿ ಬೋಟಿ ಫ್ರೈ, ಬೋಟಿ ಮಸಾಲೆ ಎಲ್ಲ ಸಿಗುತ್ತೆ. ನಾವು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಎಗ್ ಬೋಟಿ ತಗೊಂಡಿದ್ದೀನಿ. ಆಹಾ, ಹ್ಞೂ ಒಂದು ಚೂರು ಹೊಲ್ಸು ವಾಸನೆ ಇಲ್ಲ ಗುರು, ಸೀರಿಯಸ್ ಆಗಿ ಅಷ್ಟು ಚೆನ್ನಾಗಿದೆ. ತಿಂತಿದ್ರೆ ಬೋಟಿ ಫ್ಲೇವರು ಸಕ್ಕತ್ತಾಗಿ ಸಿಗುತ್ತೆ. ಮೊಟ್ಟೆ ಹಾಕಿದ್ರು ಅಷ್ಟೇ ಆ ಬೋಟಿ ಫ್ಲೇವರ್ ಯಥೇಚ್ಛವಾಗಿ ಸಿಗುತ್ತೆ. ಹಿಂಗೆ ಬಂಚ್ ಬಂಚಾಗಿ ಹಿಂಗೆ ತೊಗೊಂಡು ತಿನ್ನಬೇಕು, ಆವಾಗ ನಿಮಗೆ ಮೊಟ್ಟೆ ಫ್ಲೇವರ್ ಸಿಗುತ್ತೆ. ಹಿಂಗೆ ಒಟ್ಟಿಗೆ ಹಿಂಗೆ ಎತ್ಕೊಳ್ಬೇಕು. ಹ್ಞೂ ಇವಾಗ ಇವಾಗ ಮೊಟ್ಟೆ ಫ್ಲೇವರ್ ಸಿಗುತ್ತೆ, ಮಜವಾಗಿದೆ. ಸೊ ಇದು ಚಿಕನ್ ಮಂಡ್ಯ ಸ್ಟೈಲ್ ಚಿಕನ್ ಮಾಡಿಕೊಟ್ರು ಗೊತ್ತಾ, ಅದೇ ಥರ ಮಂಡ್ಯ ಸ್ಟೈಲ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮತ್ತೆ ಮಟನ್ ಫ್ರೈ ಮಾಡ್ಕೊಂಡಿದ್ದೀವಿ. ಇದು ಮಂಡ್ಯ ಸ್ಟೈಲಲ್ಲಿ ಆ್ಯಕ್ಚುಲಿ, ಬಟ್ ಮಟನ್ ಫ್ರೈ ಎಳೆ ಮಟನು, ಯಾವುದೋ ಪಾಪು ಚಿಕ್ಕ ಮರಿ ಅನಿಸುತ್ತೆ, ಹೊರ ಕೊಟ್ಟವ್ರೆ. ಏ ಎಷ್ಟೊಂದು ಬೆಂದೋಗಿದೆ ಗೊತ್ತಾ, ಸಿಕ್ಕಾಪಟ್ಟೆ ಮುಟ್ತಿದ್ರೆ ಹೂವು ಮುಟ್ದಂಗೆ ಆಗ್ತೈತೆ ಈ ಮಟನ್ ಮಾತ್ರ ಸಿಕ್ಕಾಪಟ್ಟೆ. ನೋಡಿ ಸುಮ್ಮನೆ ಕೈಲಿ ಎತ್ತಿರೋದಕ್ಕೆ ಎಲ್ಲ ಆಲ್ರೆಡಿ ಕಳ್ಕೊಂತೈತೆ ಮಾಂಸ ಒಂದು ಕಡೆಯಿಂದ. ಹ್ಞೂ ಹೂವು ಹೂವು ಮುಟ್ದಂಗೆ ಆಗ್ತಾಯಿದೆ ಮಟನ್ ಪೀಸ್ ಮುಟ್ತಿದ್ರೆ. ಆಹಾಹಾಹಾಹಾ, ಯಥೇಚ್ಛವಾಗಿ ಮಟನ್ ಫ್ಲೇವರು. ಆಮೇಲೆ ಆ್ಯಕ್ಚುಲಿ ಇದು ಒಂಥರ ಮಟನ್ ಫ್ಲೇವರ್ ಜೊತೆ ಈ ಎಣ್ಣೆನೆಲ್ಲ ಫ್ರೈ ಮಾಡ್ತಾರಲ್ಲ ಮಾಮೂಲಿ ಕ್ಯಾಪ್ಸಿಕಮು ಈರುಳ್ಳಿ ಎಲ್ಲ ಹಾಕಿ, ಅದು ಒಂಥರ ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ ಇಲ್ಲ ಒಟ್ಟಿನಲ್ಲಿ, ಮಟನ್ ಜಾಸ್ತಿ ತಿಂತಿರೋ ಥರ ಫೀಲ್ ಆಗುತ್ತೆ ನಿಮಗೆ. ಮಟನ್ ಫ್ರೀ ಫ್ರೀಯಾಗಿ ಅಗ್ದ್ಬಿಡ್ಬೋದು, ಸಾಕಾಗಿದೆ ಮಟನ್ ಫ್ರೈ. ಇದು ಆ್ಯಕ್ಚುಲಿ ಫ್ರೈ ಮಾಡ್ಬೇಕಾದ್ರೆ ಎಲ್ಲ ಕಳ್ಕೊಂಬಿಟ್ಟವೆ ಕೆಲವೊಂದು ಮಾಂಸಗಳು. ನೋಡಿ ಆಲ್ಮೋಸ್ಟು ಮಾಂಸನೇ ಎಲ್ಲ ಬಿಟ್ಕೊಂಬಿಟ್ಟೈತಿ ಇದೆಲ್ಲ. ಮಟನ್ ಮಾತ್ರ ಸಖತ್ತಾಗಿದೆ ಕ್ವಾಲಿಟಿ. ನಿಮ್ಗೆ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಸುಮ್ಮನೆ ಎರಡೆರಡು ಬೆಳ್ಳಲ್ಲಿ ಹಿಂಗೆ ಅಂದ್ಬಿಟ್ರೆ ಕಳ್ಸ್ಕೊಂಬಿಡುತ್ತೆ ಮಟನ್ ಪೀಸು. ಗಮ್ ಅಂತಿದೆ. ಪೆಪ್ಪರ್ ಹಾಕಿ ಅವರು ಕರಿಬೇವೆಲ್ಲ ಹಾಕಿ ಗ್ರೀನ್ ಚಿಲ್ಲಿ ಎಲ್ಲ ಹಾಕಿ ಮಾಡಿಕೊಟ್ಟಿರೋದು. ಮೂಗುಗೆ ಫಸ್ಟೇ ಸಿಕ್ಬಿಡುತ್ತೆ ನಿಮಗೆ ಆ ಸ್ಮೆಲ್ಲು. ಆಹಾ, ಕಿತ್ತಿ ಎಳೆದು ಅಗಿಯೋ ಅವಶ್ಯಕತೆ ಇಲ್ಲ. ಯಾವುದೋ ಒರಿಜಿನಲ್ ಪೆಪ್ಪರು ಜೊತೆಗೆ ಪೆಪ್ಪರ್ ಜೊತೆಗೆ ಬೆಳ್ಳುಳ್ಳಿ ಟೇಸ್ಟು ಜಜ್ಜಾಗಿರ್ತಾರೆ ಬೆಳ್ಳುಳ್ಳಿನ. ಮಟನು ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ ಅವ್ರದ್ದು. ಯಾವಾಗಲೇ ಹೇಳ್ದ್ನಲ್ಲ, ಜಾಸ್ತಿ ಅಗಿಯೋ ಅವಶ್ಯಕತೆ ಇಲ್ಲ. ತಿಂದಿದ್ರೆ ಆ ಫ್ಲೇವರು ಸಖತ್ತಾಗಿ ಸಿಗುತ್ತೆ. ಪೆಪ್ಪರ್ ಚಿಕನು ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಯಾಕಂದರೆ ಗ್ರೀನ್ ಚಿಲ್ಲಿನೂ ಹಾಕಿದ್ದಾರೆ, ಪೆಪ್ಪರ್ ಪೌಡ್ರನ್ನೂ ಹಾಕಿದ್ದಾರೆ, ಒಣಮೆಣ್ಸಿನ್ಕಾಯಿ ಪೌಡ್ರನ್ನೂ ಹಾಕಿದ್ದಾರೆ. ಸೊ ಅದರಿಂದ ನಿಮಗೆ ಫ್ಲೇವರ್ ಜಾಸ್ತಿ ಸಿಗುತ್ತೆ, ರುಚಿ ಜಾಸ್ತಿ ಸಿಗುತ್ತೆ. ಖಾರ ಖಾರವಾಗಿದ್ರೇ ಆ ಮಟನ್ ಚಿಕನ್ ಏನೋ ತಿನ್ಬೇಕಂದ್ರೆ <coughs> ಘಾಟ್ ಘಾಟ್ ಹೊಡಿಬೇಕು, ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ನೋಡ್ಗುರು, ಮಸಾಲ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಆ್ಯಕ್ಚುಲಾಗಿ. ಚಕ್ಕೆ ಲವಂಗ ಎಲ್ಲ ಹಾಕಿ ಹುರಿದ್ಬಿಟ್ಟು ನುಣ್ಣಗೆ ಮಾಡಿಬಿಟ್ಟು ಹಾಕಿರೋ ಥರ ಇದೆ ಇದು ಒಟ್ಟಲ್ಲಿ. ಹ್ಞೂ ಮಜಾ ಇದೆ ಗುರು. ಮಸಾಲೆ ಎಲ್ಲ ಜಾಸ್ತಿ ಚೆನ್ನಾಗಿ ಹಾಕಿ ಖಾರ ಖಾರವಾಗಿ ಸ್ಟ್ರಾಂಗಾಗಿ ಮಾಡಿರೋದು. ಅಪ್ಪ ನೋಡೋದಕ್ಕೂ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ ಸ್ಟ್ರಾಂಗ್ ಆಗಿದೆ ಬಿರಿಯಾನಿ ಅಂತ. ತಿನ್ನಬೇಕಾದ್ರೂ ಅಷ್ಟೇ ಫಸ್ಟು ಬೈಟ್ಗೆನೇ ಚಿಕನ್ ಬಿರಿಯಾನಿದು ಫ್ಲೇವರು ಸಖತ್ ಸಿಗುತ್ತೆ. ಈ ಸ್ಪೈಸಸ್ ಜಾಸ್ತಿ ಹಾಕಿದ್ದಾರೆ ಒಟ್ಟಿನಲ್ಲಿ. ಪ್ರತಿ ಬ ಅಗಲಲ್ಲೂ ನಿಮಗೆ ಆ ಫ್ಲೇವರ್ ಮಾತ್ರ ಎಂಜಾಯ್ ಮಾಡೋದಕ್ಕೆ ಸಿಗುತ್ತೆ. ಚೆನ್ನಾಗಿದೆ. ಹ್ಞೂ ಪೀಸೆಲ್ಲ ಮೇಲ್ಮೇಲೆ ಹಾಕಿದ್ದಾರೆ. ಆಮೇಲೆ ಇನ್ನೊಂದು ಏನಂದರೆ, ಈ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಎರಡೂ ಕೂಡ ಒಂದೇ ಥರ ಮಸಾಲ ಹಾಕಿ ಮಾಡಿರೋದು, ಸೇಮ್ ಒಂದೇ ಥರ ಇರುತ್ತೆ ನಿಮಗೆ, ಸೇಮ್ ಸ್ಪೈಸಸ್ ಹಾಕಿ ಮಾಡೋದಂತ ಹೇಳಿದ್ರು ಅವರು. ಬಟ್ ರುಚಿ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಫ್ಲೇವರು. ಹ್ಞೂ Flavour same, chicken biryani mutton biryani basic flavour ಏನಿದೆಯಲ್ಲ ಮಸಾಲೆದು ಅದು ಸಾಕು, ಸೇಮ್ ಇದೆ, ಚೆನ್ನಾಗಿದೆ. ಬಟ್ ನಿಮಗೆ ಆ ಒಂದು ಫ್ಲೇವರ್ ಏನಿದೆ ನೆಕ್ಸ್ಟ್ ಫ್ಲೇವರು ಮಟನ್ ಫ್ಲೇವರ್ ಜಾಸ್ತಿ ಸಿಗುತ್ತೆ. ಅದು ಚಿಕನ್ ಫ್ಲೇವರು, ಇದ್ರಲ್ಲಿ ಮಟನ್ ಫ್ಲೇವರ್ ಅಷ್ಟೇನೇ. ಬಟ್ ಇದು ಇನ್ನೂ ಚೆನ್ನಾಗಿದೆ, ಮಟನ್ ಬಿರಿಯಾನಿ ಇನ್ನೂ ಸಖತ್ತಾಗಿದೆ. ಚರ್ಬಿ ಗಿರ್ಬಿ ಎಲ್ಲ ಕರ್ಗಿ ಆ ಬಿದ್ದಿರೋ ಅಂಥ ಒಂದು ಆಯಿಲ್ ಏನಿದೆ ಚರ್ಬಿ ಆಯಿಲು ತಗ್ಲಗ್ಲಲ್ಲೂ ನಿಮ್ಗೆ ಫೀಲ್ ಮಾಡೋಕ್ಕೆ ಸಿಗುತ್ತೆ, ಚೆನ್ನಾಗಿದೆ. ತಿಂತಾ ಇದ್ರೇ ತಿಂತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ ತಿಂತಾ ತಿಂತಾ. ಮಟನ್ ಪೀಸ್ನ ನೋಡಿ ಹಾಗೆ ಒಂದ್ಸರಿ ಜಸ್ಟ್ ಚಿಕ್ಕ ಮಸ ಮಟನ್ ಪೀಸು ಮಸಾಪ್ ಮಾಡ್ಬಿಡ್ಬೋದು ಇಸ್ಕಿ ಹಂಗೇನೇ, ಅಷ್ಟೊಂದು ಚೆನ್ನಾಗಿದೆ. ಈ ಥರ ಪೀಸ್ಗಳನ್ನೆಲ್ಲ ಎತ್ಕೊಂಡು ರೈಸ್ ಜೊತೆ ಹಾಕೊಂಡು ತಿನ್ನಬೇಕು, ಮಜವಾಗಿರುತ್ತೆ. ಹ್ಞೂ Best biryani, mutton biryani, chicken biryani actually Mysuru ರೋಡಲ್ಲಿ. ನೀವು ಯಾರಾದರೂ ಮೈಸೂರು ಕಡೆ ಹೋಗ್ತಿದ್ರೆ ಇನ್ ಕೇಸ್ ಅರ್ಲಿ ಮಾರ್ನಿಂಗ್ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಾಯಂಕಾಲ, ರಾತ್ರಿ ಯಾವಾಗಾರು ಬನ್ನಿ, ಒಳ್ಳೆ ಊಟ ಸಿಗುತ್ತೆ ಗುರು. nonveg ಊಟ, nonveg ಪ್ರಿಯರಿಗೆ ಸಖತ್ತಾಗಿರುತ್ತೆ. ಫಸ್ಟ್ ಫ್ಲೋರಲ್ಲಿ ಕುತ್ಕೊಂಡು ತಿನ್ಬೋದು. ಆ್ಯಕ್ಚುಲಿ ಇನ್ನೂ ಫಸ್ಟ್ ಫ್ಲೋರಲ್ಲಿ ಸ್ವಲ್ಪ ರಿನೋವೇಟ್ ಮಾಡ್ತಿದ್ರೆ, ನಾವು ಮೇಲ್ಗಡೆ ಬಂದ್ಬಿಟ್ಟು, ಕೆಳಗಡೆ ಜಾಸ್ತಿ ಜನ ಕುತ್ಕೊಳ್ಳೋ ಜಾಗ ಇಲ್ಲ ಅಂದ್ಬಿಟ್ಟು ನಾವು ಮೇಲ್ಗಡೆ ಬಂದ್ವಿ. ಸೊ ಇಲ್ಲಿ ರಿನೋವೇಟ್ ಮಾಡಿದ್ರೆ ಅಂದ್ಬಿಟ್ಟು ಇನ್ನೂ ಓಪನ್ ಮಾಡಿಲ್ಲ. ಸೊ ಇನ್ನು ನಾಳೆಯಿಂದ ಓಪನ್ ಮಾಡ್ತಾರಂತೆ ಆ್ಯಕ್ಚುಲಿ. ಸೊ ಬಂದರೆ ನೀವು ಕೂಡ ಆರಾಮಾಗಿ ಕುತ್ಕೊಂಡು ಪೀಸ್ಫುಲ್ಲಾಗಿ, ಪಕ್ಕದಲ್ಲಿ ಹೈವೇ ಇದೆ ನೋಡಿ, ಹೈವೇ ನಿಮಗೆ ವಿಸಿಬಲ್ ಸಕ್ಕತ್ತಾಗಿ ಕಾಣುತ್ತೆ. ಹೈವೇ ನೋಡಿಕೊಂಡು ಗಾಡಿಗಳೆಲ್ಲ ಹೋಯ್ತಿರ್ತಾರೆ ನೋಡಿಕೊಂಡು ಒಳ್ಳೆ ಬಿರಿಯಾನಿ, ಒಳ್ಳೆ nonveg ಊಟನ ತಿನ್ಕೊಂಡು ಹೋಗ್ಬೋದು. ಇಲ್ಲಿ ನಿಮಗೆ ಬಾಳೆ ಎಲೆ ಊಟ ಸಿಗುತ್ತೆ. ಚಿಕನ್ ಊಟ, ಮಟನ್ ಊಟ ಎರಡೂ ಸಿಗುತ್ತೆ. ಚಿಕನ್ ಊಟ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ, ಮಟನ್ ಊಟ ನಾನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಯಾರಾದ್ರೂ ಒಳ್ಳೆ ಅನ್ಲಿಮಿಟೆಡ್ ಫುಡ್ ಏನಾದ್ರು ನೋಡ್ತಿದ್ರೆ ಆರಾಮಾಗಿ ಬಂದ್ಬಿಟ್ಟು ಬಾಳೆ ಎಲೆ ಊಟನ ತಿನ್ಬೋದು. ಫ್ಯಾಮಿಲಿ ಜೊತೆ ಬಂದರೆ ಇನ್ನೂ ಸೂಪರಾಗಿರುತ್ತೆ.